ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ and welcome back to my channel. ಇದು ಗುರುವಾರ ದಿನ ನಾನು ವ್ಲಾಗ್ನ ಶೂಟ್ ಮಾಡ್ಕೋತಾ ಇರೋದು. ಇನ್ನು ಗುರುವಾರ ಅಲ್ವಾ, ನಾನು ಬೆಳಗ್ಗೆ ಯಾವುದೇ ರೀತಿ ಪೂಜೆ ಮಾಡಿರಲಿಲ್ಲ, ಸಂಜೆ ಮಾಡ್ಕೊಳ್ಳೋಣ ಅಂತ, ಹೇಗಿದ್ರು ಟೆಂಪಲ್ಗೆ ಹೋಗಬೇಕಿತ್ತು ಅಂತ. ಇನ್ನು ನಮ್ಮ ಗಿಡದಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹೂವು ಬಿಟ್ಟಿದೆ. ಇನ್ನು ಆ ಹೂವನ್ನು ನಾನು ಇವಾಗ ರಾಘವೇಂದ್ರ ಸ್ವಾಮಿಗೆ ಮುಡಿಸಿ ಇವತ್ತು ಪೂಜೆನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಟಿದ್ದೀನಿ, ದೀಪ ಒಂದನ್ನು ಹಚ್ಚಬೇಕು ಅಷ್ಟೇ. ಇನ್ನು ನಾನು ಗುರುವಾರ ದಿನ ಎಲ್ಲ ಬೆಳಗ್ಗೆ ಹೊತ್ತೇ ಮಾಡ್ಕೊಬಿಡ್ತೀನಿ. ಇನ್ನು ನಮ್ಮ ಪಾಪನೂ ಕೂಡ ರೆಡಿ ಮಾಡಿಸಿ ನಾನು ಕೂಡ ರೆಡಿ ಆಗ್ತಿದ್ದೆ. ಇನ್ನು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಇನ್ನು ಸುಮಾರು ದಿನದಿಂದ ಅಂದ್ಕೊಂಡಿದ್ವಿ ನಾವು ಹೋಗೋಣ ಅಂತ, ಬಟ್ ಹೋಗೋಕ್ಕೆ ಟೈಮೇ ಸಾಕಾಗ್ತಿರ್ಲಿಲ್ಲ. ನಾನು ಫ್ರೀ ಇದ್ದರೆ ನಮ್ಮ ಮನೆಯವ್ರು ಫ್ರೀ ಇರಲಿಲ್ಲ, ಇನ್ನು ನಮ್ಮ ಮನೆಯವ್ರು ಫ್ರೀ ಇದ್ದರೆ ನಾನು ಫ್ರೀ ಇರಲಿಲ್ಲ. ಇವತ್ತು ಅದು ಋಣ ಕೂಡಿದೆ ಅಂತಲೇ ಹೇಳ್ಬೋದು. ಪೂಜೆ ಮಾಡುವಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದರು. ಇನ್ನು ನಾನು ಕೂಡ ರೆಡಿಯಾಗಿ, ಹಾಗೆ ನಮ್ಮ ಪಾಪನೂ ಕೂಡ ರೆಡಿಯಾಗಿದ್ಲು. ಇನ್ನು ಅವಳಿಗೆ ಎಲ್ಲಾದರೂ ನಾವು ಕರ್ಕೊಂಡು ಹೋಗ್ತೀವಿ ಅಂತಂದರೆ ತುಂಬ ಎಕ್ಸೈಟ್ಮೆಂಟ್ ಆಗಿರ್ತಾಳೆ. ನಮ್ಮ ಜೊತೆ ಓಡಾಡೋಕ್ಕಂತೂ ಒಂದೊಳ್ಳೆ ಪಾರ್ಟ್ನರ್ ಅಂತಲೇ ಹೇಳ್ಬೋದು. ಇನ್ನು ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಹೊರಗಡೆನೂ ಕೂಡ ಎಲ್ಲ ನೋಡಿ ಈ ಥರ ರೆಡಿ ಮಾಡಿದ್ದೀನಿ ಸಿಂಪಲಾಗಿ. ಅದಾದಮೇಲೆ ಇವಾಗ ಹೊರಡ್ತಾ ಇದ್ದೀವಿ. ಇನ್ನು ನಾವು ಹತ್ತತ್ರ ಒಂದು 4:45 ಹಂಗೆ ಹೋಗಿದ್ದು.
ಮೇಡಮ್, ಬೇಗ ಹತ್ತಿ, ಟೈಮ್ ಆಯಿತು.
ಅಕ್ಕನ್ ಗೊತ್ತಾಗಲ್ಲ.
ಅಯ್ಯೋ, ನಿನ್ಗೆ ಎಲ್ಲ ಗೊತ್ತಾಗೋಯ್ತದ ಕಣೋ ಚಿನ್ನವ.
ಅಕ್ಕನ್ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಅಲ್ವಾ?
ಅಕ್ಕನ್
ನೋಡಿ ಹಾಕು.
ಪೊಲೀಸರೆಲ್ಲ.
ಸೀಟ್ ಬೆಲ್ಟ್ ಹಾಕೊಳ್ಳೋ.
ಹೊಂಟಾಗುತ್ತಾ.
ಅಂತ. ಉಮೇಶ್ ಡಿ ಉಮೇಶ್ ನಿನ್ನದು ಪೊಲೀಸ್ ಮಾಮ ಬಂದಿದ್ದ ನೋಡ್ದಾ? ಪೊಲೀಸ್ ಮಾಮ ನಿನ್ನ ಹಿಡ್ಕೊಂಡಿದ್ದ. ನಾನು ಇಲ್ಲ ಸರ್, ಅವಳು ಒಳ್ಳೆಯವಳು, ಜುಟ್ಟು ಹಾಕ್ಸ್ಕೊಂಡವಳೆ ಅಂತಂದೆ.
ನೋಡೋದು ನೋಡು.
ಆ.
ಇನ್ನು ನಮ್ಮ ಪಾಪು ಇದ್ದಾಳಲ್ಲ, ಅವಳು ಸ್ವಲ್ಪ ಹೆಲ್ಮೆಟ್ ಹಾಕಿರೋರು ಕಂಡ್ರೆ ತುಂಬಾ ಭಯ ಪಡ್ತಾಳೆ. ಅದಾದಮೇಲೆ ಸೊ ನಾವು ಮದ್ದೂರಿಂದ ಹೊರಟು, ನಿಮಗೆ ಚನ್ನಪಟ್ಟಣದಲ್ಲಿರೋರಿಗೆ ಗೊತ್ತೇ ಇರುತ್ತೆ ಅಂತ ಅನಿಸುತ್ತೆ. ನೋಡಿ, ರೈಟ್ ಸೈಡ್ಗೆ ದೇವಸ್ಥಾನ ಕಾಣುತ್ತೆ. ಇನ್ನು ನಾನಿದು ಫಸ್ಟ್ ಟೈಮೇ ಬಂದಿರೋದು. ಹೇಳಿದ್ನಲ್ಲ, ಸುಮಾರು ದಿನದಿಂದ ಹೋಗಬೇಕು ಅಂದ್ಕೊಂಡಿದ್ವಿ. ಹತ್ತತ್ರ ಒಂದು 3 ತಿಂಗಳೇ ಆಗಿತ್ತು. ಇದು ಮೈನ್ ರೋಡ್ಗೆ ಇರೋದು. ಮೈಸೂರಿಂದ ಹೋಗ್ತಾ ರೈಟ್ ಸೈಡ್ಗಿದೆ. ಎಂಟ್ರೆನ್ಸಲ್ಲೇ ಕಾಣುತ್ತೆ ನಿಮಗೆ ದೇವಸ್ಥಾನ. ಸೊ ಹೋಗಿ ನಾನು ನಮ್ಮ ಮನೆಯವ್ರು ಬಿಟ್ಬಿಟ್ಟು ಬಂದುಬಿಡ್ತಿದ್ವು ಅಂತ ಹೇಳಿ ನಮ್ಮ ಪಾಪು ಕಡೆ ಮುನ್ಸ್ಕೊಂಡು ಹೋಗ್ತಾ ಇದ್ದಾಳೆ. ಇನ್ನು ಕೃಷ್ಣನಿಗೆ ತುಳಸಿನ ಅರ್ಪಿಸೋಣ ಅಂತ ಹೇಳಿ ತಗೋತಾ ಇದ್ದೀನಿ. ಅಲ್ಲೇ ದೇವಸ್ಥಾನ ಪಕ್ಕದಲ್ಲೇ ಇರುತ್ತೆ. ಇನ್ನು ಕಡ್ಡಿ ಕರ್ಪೂರ ಹಾಗೆ ಯಾವುದನ್ನು ಕೂಡ ಅದನ್ನು ತಗೋ ಅವಶ್ಯಕತೆ ಇಲ್ಲ, ಯಾಕಂದರೆ ಅಲ್ಲಿ ಒಳಗಡೆ ಹಚ್ಚಿಸಲ್ವಂತೆ. ಅದಕ್ಕೆ ಬರೀ ತುಳಸಿನ ನಾವು ತೊಗೊಂಡು ಹೋಗ್ತಾ ಇದ್ದೀವಿ.
ಯಾಕಪ್ಪ?
ಬಾಯಿಲ್ಲ, ಇಲ್ಲಿ ಕೂತ್ಕೋ.
ಶನಿವಾರ ಭಾನುವಾರ ತುಂಬಾ ರಶ್ ಆಗುತ್ತಂತೆ, ಬಟ್ ನಾವು ಹೋಗಿರೋದು ಗುರುವಾರ ಅಲ್ವಾ, ಹಾಗಾಗಿ ಏನೂ ರಶ್ ಇರಲಿಲ್ಲ. ತುಂಬಾ ಚೆನ್ನಾಗಿ ದರ್ಶನ ಆಯಿತು. ಅದಾದಮೇಲೆ ಒಂದು ವಿಗ್ರಹನ ತಗೊಳ್ಳೋಣ ಅಂತ ಇವತ್ತು ತಗೋತಾ ಇದ್ದೀವಿ. ಇನ್ನು ಆ ಹುಡುಗ 150 ಕಡಿಮೆ ಕೊಡಲ್ಲ ಅಂತ, ನಮ್ಮ ಮನೆಯವರು 100 ಮೇಲೆ ಕೊಡಲ್ಲ ಅಂತ ಇಬ್ಬರು ಇದು ಮಾಡ್ತಾಯಿದ್ರು. ಅದಾದಮೇಲೆ ಈ ಕಡೆ ಪಕ್ಕದಲ್ಲಿ ತುಂಬಾ ಚೆನ್ನಾಗಿತ್ತು ಅಂಗಡಿ, ಬಟ್ ಯಾವುದೋ ತೊಗೋಬೇಕು ಅಂತ ಮನಸ್ಸಾಗಲಿಲ್ಲ. ಇನ್ನು ಮುಗಿಸ್ಕೊಂಡು ಇಲ್ಲಿ ನಮ್ಮ ಪಾಪು ಅಳ್ತಾ ಇದ್ದಾಳೆ. ನಾನು ಕೃಷ್ಣನ ಎತ್ಕೊಂಡಿದ್ನಲ್ಲ, ಅದನ್ನು ನಾನು ನಮ್ಮ ಪಾಪು ಅಂತ ಹೇಳಿದ್ಕೆ ಅವಳು ನನ್ನ ಬಿಟ್ಬಿಡ್ತಾರೆ ಅಂತ ಹೇಳ್ಬಿಟ್ಟು ತುಂಬಾ ಜೋರಾಗಿ ಅಳ್ತಾ ಇದ್ಲು.
ಬಾಯ್ ಮಾಡು, ಹಾಯ್ ಮಾಡು, ಅದಕ್ಕೆ ಹಾಯ್ ಮಾಡ್ಬಿಡು. ನೀನು ನನ್ನ ಮಗಳು ಇದ್ದು. ಈ ಆಟಕ್ಕೇನು ಕಮ್ಮಿ ಇಲ್ಲ ಇಬ್ರುವೆ. ಈ ಆಟಕ್ಕೆ.
ಸುಮ್ಮನೆ ನನಗೆ ಬೈತೀಯಾನು.
ನಮ್ಮ ಜಿಂಗ್ಲಿ ಓಡಿಸ್ತಾವಳೆ, ನಮ್ಮ ಜಿಂಗ್ಲಿ ಓಡಿಸ್ತಾವಳೆ, ನಮ್ಮ ಜಿಂಗ್ಲಿ ಓಡಿಸ್ತಾವಳೆ ಕಾರ್ನ, ನಮ್ಮ ಜಿಂಗ್ಲಿ ಓಡಿಸ್ತಾವಳೆ. ಯಾಕೆ ಅಳ್ತಿದ್ಲು ಕೇಳು. ಏನದು?
ಈಗ ಒಂದು 3 ಡೇಸ್ ಬ್ಯಾಕಲ್ಲಿ ನಾನು ನಮ್ಮ ಪಾಪು ಇಬ್ಬರು ಫ್ರೆಂಚ್ ಫ್ರೈಸ್ ತಂದು ನಾವಿಬ್ಬರೇ ತಿಂದ್ಬಿಟ್ಟಿದ್ವಿ, ನಮ್ಮ ಮನೆಯವ್ರಿಗೆ ಕೊಟ್ಟಿರಲಿಲ್ಲ. ಹಾಗಾಗಿ ಹೇಗಿದ್ರು ಬೇಗ ಬಂದಿದ್ರು ಅಂತ ಹೇಳಿ ಇವತ್ತು ಫ್ರೆಂಚ್ ಫ್ರೈಸ್ಗೆ ಹೋಗೋಣ ಅಂತ ಹೇಳಿ ಹೋಗಿದ್ವಿ ಪಿಜ್ಜಾ ಬರ್ಗರ್ ಕಿಂಗ್ಗೆ. ಇನ್ನು ನೋಡಿ ಇವಳ ಆಟ ಅಂತೂ.
ಊಟ ಇಲ್ಲ.
ಇನ್ನು ಅಲ್ಲಿಂದ ಬಂದಿದ್ಮೇಲೆ ಸಾಕಾದಂಗೆ ಆಗಿತ್ತು. ಅನ್ನ ಸಾಂಬಾರೆಲ್ಲ ಮಾಡೋ ಮೂಡಲ್ಲಿರಲಿಲ್ಲ. ಸಿಂಪಲ್ಲಾಗೇ ಟೊಮೊಟೊ ಬಾತ್ನ ಮಾಡ್ಕೋತಾ ಇದ್ದೀನಿ. ಇದಾಗಿತ್ತು ಇವತ್ತಿನ ದಿನ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.